BJPಯವರದ್ದು ಡೋಂಗಿ ಹಿಂದುತ್ವ, JDSನ ‘S ಎಂದ್ರೆ ಜಾತ್ಯತೀತವೋ ಕೇಸರಿಯೋ’? ಹತ್ತೊಂಬತ್ತು ಸಂಸದರು ಇಂಡಿಯಾ ಗೇಟ್ ಕಾಯೋಕಿದ್ದಾರಾ? ಬೆಂಕಿ. Congress ಶಾಸಕ Pradeep Eshwar ಬೆಂಕಿ ದಾಳಿ ನಡೆಸಿದ್ದಾರೆ. BJP ಮತ್ತು JDS ಶಾಸಕರ ಮುಂದೆ ಬೆಂಕಿ ಅಂತ ಪ್ರಶ್ನೆಗಳನ್ನಿಟ್ಟು ವಾಗ್ದಾಳಿ ನಡೆಸಿದ್ದಾರೆ. BJP ಮತ್ತು JDSನ ಹತ್ತೊಂಬತ್ತು ಸಂಸದರು ಯಾಕಿದ್ದಾರೆ, ಅದ್ಯಾಕೆ ರಾಜ್ಯದ ಜನರ ಪರ ನಿಂತಿಲ್ಲ ಅಂತೇಳಿ ಕೇಳೋ ಮೂಲಕ ಹಿಗ್ಗಮುಗ್ಗ ಗುಮ್ಮಿದ್ದಾರೆ. ಹಾಗಾದ್ರೆ BJPಯವರದ್ದು ಡೋಂಗಿ ಹಿಂದುತ್ವ ಅಂತೇಳಿದ್ದೇಕೆ ಶಾಸಕ Pradeep Eshwar ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಿನ್ನೆ ಬೆಂಗಳೂರಿನಲ್ಲಿ ಶಾಸಕ Pradeep Eshwar BJP ನಾಯಕರನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ಮಂಗಳೂರಲ್ಲಿ BJPಯವರ ಪ್ರಚೋದನಾಕಾರಿ ಭಾಷಣಕ್ಕೆ ಅದೆಷ್ಟೋ ಯುವಕರು ಬಾಳು ಹಾಳು ಮಾಡಿಕೊಂಡಿದ್ದಾರೆ. ಇವರ ಮಕ್ಕಳು ಯಾವತ್ತಾದ್ರೂ ತ್ರಿಶೂಲ ಹಿಡಿದಿದ್ದಾರಾ? ಬೀದಿಗೆ ಬಂದು ಹೋರಾಟ ಮಾಡಿದ್ದನ್ನ ನೋಡಿದ್ದೀರಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ನೀವು ಜೈಲು ಸೇರಿದ್ರೆ ನಿಮ್ಮ ಅಪ್ಪ ಅಮ್ಮ ಬೇಲ್ ಕೊಡಿಸಲು ಬರಬೇಕು. BJP ನಾಯಕರು ಕಳ್ಳರು, ಡೋಂಗಿಗಳು, ಅವರ ನಾಲಿಗೆ ಮೇಲಷ್ಟೇ ಶ್ರೀರಾಮ ಇರೋದು, ಆದ್ರೆ ನಮ್ಮ ಹೃದಯದಲ್ಲಿ ರಾಮ ಇದ್ದಾನೆ ಅಂತ ಹೇಳಿದ್ದಾರೆ. ನೈಋತ್ಯ ಮುಂಗಾರಿನಿಂದ ಸಾಕಷ್ಟು ಭಾಗಗಳಲ್ಲಿ ಪ್ರವಾಹ ಹಾನಿ ಉಂಟಾಗಿದ್ರು ಕೇಂದ್ರದಿಂದ ಸರಿಯಾದ ಪರಿಹಾರ ಕೊಟ್ಟಿಲ್ಲ ಅಂತೇಳಿ BJP ವಿರುದ್ಧ ವಾಗ್ದಾಳಿ ನಡೆಸಿದ್ರು. ನೈಋತ್ಯ ಮುಂಗಾರಿನಿಂದ ಕರ್ನಾಟಕದಲ್ಲಿ ವ್ಯಾಪಕ ಪ್ರವಾಹ ಹಾನಿ ಉಂಟಾಗಿರುವ ನಡುವೆ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಪರಿಹಾರ ಕಡಿಮೆ ನೀಡಿರುವ ಕುರಿತು ಆಕ್ರೋಶ ವ್ಯಕ್ತಪಡಿಸಿರುವ ಶಾಸಕ Pradeep Eshwar, ರಾಜ್ಯ ಸರ್ಕಾರ ಕೇಂದ್ರದ SDRF ನಿಂದ ಪರಿಹಾರ ನೀಡುವಂತೆ ಕೋರಿದೆ. ಆದರೆ ಮಹಾರಾಷ್ಟ್ರಕ್ಕೆ ಸಾವಿರದ ಐನೂರ ಐವತ್ತಾರು ಕೋಟಿ ರೂಪಾಯಿಗಳನ್ನ ನೀಡಿದ್ರೆ ಕರ್ನಾಟಕಕ್ಕೆ ಕೇವಲ ಮುನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಮಾತ್ರ ನೀಡಲಾಗಿದೆ. ಇದನ್ನ ದೊಡ್ಡ ಸಾಧನೆ ಎಂಬಂತೆ R Ashok ಅವರು ಟ್ವೀಟ್ ಮಾಡಿದ್ದಾರೆ ಅಂತೇಳಿ ವಾಗ್ದಾಳಿ ನಡೆಸಿದ್ರು. ನಾವು ಪರಿಹಾರ ಕೇಳಿದ್ರೆ ಅಶೋಕ್ ಅವರು Congress ಸಂಸದರನ್ನ ಕೇಳಿ ಅಂತ ಹೇಳ್ತಾರೆ. ಹಾಗಾದ್ರೆ ಎನ್ಡಿಎ ಗೆದ್ದಿರುವ ಹತ್ತೊಂಬತ್ತು ಸಂಸದರು ಇಂಡಿಯಾ ಗೇಟ್ನಲ್ಲಿ ಕಾಯೋಕಿದ್ದಾರೆಯೇ ಅಂತೇಳಿ ಟೀಕಿಸಿದ್ದಾರೆ. ನಾವು Congress ಪಕ್ಷಕ್ಕಾಗಿ ಪರಿಹಾರ ಕೇಳುತ್ತಿಲ್ಲ, ರಾಜ್ಯಕ್ಕಾಗಿ ಕೇಳುತ್ತಿದ್ದೇವೆ ಅಂತ ಹೇಳಿದ್ದಾರೆ. Priyank Kharge ವಿರುದ್ಧ Eshwarappa ಅವರ ಹೇಳಿಕೆ ವಿಚಾರಕ್ಕೆ ರಿಯಾಕ್ಟ್ ಮಾಡಿರೋ Pradeep Eshwar, Eshwarappa ನವರು ಹಿರಿಯರು, ಅವರಿಗೆ ನಾವು ಆ ಪದ ಬಳಸಲ್ಲ, ಆ ಪದದ ಅರ್ಥದಲ್ಲೇ BJP ಅವರನ್ನ ಪಕ್ಷದಿಂದ ಹೊರಹಾಕಿದೆ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದೇ ವೇಳೆ ಕುಮಾರಸ್ವಾಮಿ ಅವರಿಗೆ ಆರ್ಎಸ್ಎಸ್ ಬಗ್ಗೆ ಇರುವ ನಿಲುವು ಕುರಿತು ಪ್ರಶ್ನಿಸಿರುವ ಶಾಸಕ Pradeep Eshwar, ಆರ್ಎಸ್ಎಸ್ ಬೈದು ಸಂಪಾದಕೀಯ ಕಾಲಂ ಬರೆದಿದ್ದ ನಿಮ್ಮ ನಿಲುವೇನು? ಆರ್ಎಸ್ಎಸ್ ಬಗ್ಗೆ JDS ನಿಲುವೇನು ತಿಳಿಸಬೇಕು. JDS ನಲ್ಲಿರುವ ‘S ಅಂದ್ರೆ ಜಾತ್ಯತೀತವೋ ಕೇಸರಿಯೋ ಹೇಳಬೇಕು. ಎಸ್ ಅಂದ್ರೆ ಅಧಿಕಾರ ಬೇಕು ಅಂದ್ರೆ ಯಾರ ಜೊತೆ ಬೇಕಾದ್ರೆ ಹೋಗೋದೇನು ಅಂತೇಳಿ ಲೇವಡಿ ಮಾಡಿದ್ದಾರೆ. ಹೀಗೆ ಒಂದು ಕಡೆ ಶಾಸಕ Pradeep Eshwar, ಸಿಎಂ Siddaramaiah, ಸಚಿವ Priyank Kharge ಸೇರಿದಂತೆ ಸಾಕಷ್ಟು ನಾಯಕರು BJP ಮತ್ತು JDS ವಿರುದ್ಧ ಮುಗಿಬಿದ್ದ ಬೆನ್ನಲ್ಲೇ BJP ರಾಜ್ಯಾಧ್ಯಕ್ಷ BY Vijayendra ದಿಢೀರ್ HD Kumaraswamy ಅವರನ್ನ ಭೇಟಿಯಾಗಿದ್ದಾರೆ. ಇದು ಭಾರಿ ಸಂಚಲನವನ್ನುಂಟು ಮಾಡಿದೆ. ಅತ್ಯಂತ ಪ್ರಬಲವಾಗಿರೋ ಸಿದ್ದು ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ BJP ಮತ್ತು JDS ಸಮನ್ವಯ ಸಭೆ ನಡೆಸಲು ಮುಂದಾಗಿದೆ. ಈ ನಡುವೆ ಕೇಂದ್ರ ಸಚಿವ HD Kumaraswamy ಮತ್ತು BJP ರಾಜ್ಯಾಧ್ಯಕ್ಷ BY Vijayendra ಅವರ ಭೇಟಿ ಮಾಡಿ ಮಾತುಕತೆ ನಡೆಸಿರುವುದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ Congress ವಿರುದ್ಧ ಒಗ್ಗಟ್ಟಿನ ಹೋರಾಟ ನಡೆಸಲು BJP ಮತ್ತು JDS ನಿರ್ಧಾರ ಮಾಡಿವೆ. ಆದರೆ ಎರಡು ಮಿತ್ರ ಪಕ್ಷಗಳಲ್ಲಿ ಗೊಂದಲಕ್ಕೆ ಪರಿಹಾರ ಸಿಕ್ಕಿಲ್ಲ. ಲೋಕಸಭೆ ಚುನಾವಣೆಯಲ್ಲಿ ಎರಡು ಪಕ್ಷಗಳು ಒಗ್ಗಟ್ಟಿನಿಂದ ಹೋರಾಟ ನಡೆಸಿದ್ವು.
ಆದರೆ ನಂತರದಲ್ಲಿ ಮೈತ್ರಿಯಲ್ಲಿ ವಿಶ್ವಾಸ ಕ್ಷೀಣಿಸಿದೆ ಎಂಬ ಅಭಿಪ್ರಾಯವಿದೆ. ಹೀಗಾಗಿ ಸಮನ್ವಯ ಮೂಡಿಸುವ ನಿಟ್ಟಿನಲ್ಲಿ ಹೆಜ್ಜೆ ಇಡಲು ಎರಡೂ ಪಕ್ಷಗಳು ಮುಂದಾಗಿವೆ. ರಾಜ್ಯದಲ್ಲಿ JDS ಪ್ರಾಬಲ್ಯ ಕುಸಿಯುತ್ತಿದೆ. ಹದಿನೆಂಟು ಸ್ಥಾನಗಳನ್ನು ಹೊಂದಿರುವ JDS ನಲ್ಲಿ ಆಂತರಿಕವಾಗಿಯೂ ಸಾಕಷ್ಟು ಗೊಂದಲಗಳಿವೆ. JDS ಶಾಸಕರಾದ ಜಿಟಿ ದೇವೇಗೌಡ ಹಾಗೂ ಹರೀಶ್ ಅವರು ಪಕ್ಷದ ಚಟುವಟಿಕೆಗಳಿಂದ ಅಂತರ ಕಾಯ್ದುಕೊಳ್ಳುತ್ತಿದ್ದಾರೆ. ಜೊತೆಗೆ ಕೆಲವು ಶಾಸಕರಿಗೆ ಮೈತ್ರಿ ಬಗ್ಗೆ ಅಸಮ್ಮತಿ ಇದೆ. ಹೀಗಾಗಿ ಗೊಂದಲ ತೀವ್ರಗೊಳ್ಳುತ್ತಿದೆ. ರಾಜ್ಯದಲ್ಲಿ JDS ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಶಕ್ತಿ ಹೊಂದಿದೆ. ಆದರೆ BJP ಗೆ ಹಳೆ ಮೈಸೂರು ಭಾಗದಲ್ಲಿ ರಾಜಕೀಯ ಶಕ್ತಿ ಇಲ್ಲ. ಇದೀಗ JDS ಹಾಗೂ BJP ಮೈತ್ರಿಯಿಂದಾಗಿ ಹಳೆ ಮೈಸೂರು ಭಾಗದಲ್ಲಿ BJP ತಮ್ಮ ಪ್ರಾಬಲ್ಯವನ್ನ ವಿಸ್ತರಣೆ ಮಾಡುತ್ತಿದೆ. ಇದು JDS ಗೆ ತಲೆನೋವುಂಟು ಮಾಡಿದೆ. ಮೂಡ ಹಗರಣದ ವಿರುದ್ಧ ಪಾದಯಾತ್ರೆಯ ಸಂದರ್ಭದಲ್ಲಿ BJP ಈ ಪ್ರಯತ್ನವನ್ನ ನಡೆಸಿತ್ತು. ಪಾದಯಾತ್ರೆಯಲ್ಲಿ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಎರಡು ಪಕ್ಷಗಳು ಪ್ರಯತ್ನ ನಡೆಸುತ್ತಿದ್ವು. ನಂತರದಲ್ಲಿ ಮಂಡ್ಯ ಭಾಗದಲ್ಲಿ ನಡೆದ ಮತೀಯ ಸಂಘರ್ಷದ ಸಂದರ್ಭವನ್ನ BJP ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಂಡಿತ್ತು. ಗಲಭೆಯ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ JDS ಶಕ್ತಿ ಕೇಂದ್ರದಲ್ಲಿ BJP ಯ ಕೇಸರಿ ಬಣ್ಣ ರಾರಾಜಿಸಿತ್ತು. ಇದು ಹೀಗೆ ಮುಂದುವರೆದರೆ JDS ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳಲಿದೆ ಅನ್ನೋ ಭಯ ಕೆಲವು ಶಾಸಕರಲ್ಲಿದೆ. ಆದ್ರೆ ಯಾರು ಬಹಿರಂಗವಾಗಿ ಈ ಬಗ್ಗೆ ಮಾತನಾಡಲು ಸಿದ್ಧರಿಲ್ಲ. ಜೊತೆಗೆ BJP ರಾಜ್ಯ ಸರ್ಕಾರದ ವಿರುದ್ಧ ಸಾಕಷ್ಟು ಹೋರಾಟ ನಡೆಸಿದೆ. ಆದ್ರೆ ಇದರಲ್ಲಿ JDS ಪಾಲುದಾರಿಕೆ ಇರಲಿಲ್ಲ. ಹೀಗಾಗಿ JDS ಕೂಡ ಪ್ರತ್ಯೇಕ ಹೋರಾಟವನ್ನ ನಡೆಸುತ್ತಿದೆ. ಎರಡೂ ಪಕ್ಷಗಳ ಪ್ರತ್ಯೇಕ ಹೋರಾಟವು ಮೈತ್ರಿಯಲ್ಲಿ ಸಮನ್ವಯತೆಯ ಕೊರತೆ ಇರುವುದನ್ನ ಎತ್ತಿ ತೋರಿಸುತ್ತಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ BJP ಮತ್ತು JDS ನಲ್ಲಿ ಸಮನ್ವಯತೆ ಮೂಡಿಸುವ ನಿಟ್ಟಿನಲ್ಲಿ ಉಭಯ ಪಕ್ಷದ ನಾಯಕರು ಮುಂದಾಗಿದ್ದಾರೆ. ಸಮನ್ವಯ ಸಮಿತಿಯನ್ನು ರಚನೆ ಮಾಡುವ ಮೂಲಕ ಗೊಂದಲ ಪರಿಹಾರಕ್ಕೆ ಮಾರ್ಗೋಪಾಯಗಳನ್ನು ಹುಡುಕಲು ನಿರ್ಧಾರ ಮಾಡಿದ್ದಾರೆ. Ambedkar Manusmriti ಸುಟ್ಟ ಶತಮಾನೋತ್ಸವ ಆಚರಿಸಿ ಆರ್ಎಸ್ಎಸ್ BJP ನಾಯಕರಿಗೆ Congress ಸವಾಲು. ಇದೆಲ್ಲದರ ಮಧ್ಯೆ ರಾಜ್ಯ Congress BJP ನಾಯಕರಿಗೆ ಮತ್ತೊಂದು ಸವಾಲನ್ನ ಎಸೆದಿದೆ. ಮಹಾರಾಷ್ಟ್ರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಟ್ಟ ಸಾವಿರದ ಒಂಬೈನೂರ ಇಪ್ಪತ್ತೇಳಕ್ಕೆ ನೂರು ವರ್ಷಗಳಾಗುತ್ತಿರುವ ಸಂದರ್ಭದಲ್ಲಿ ಈ ಮಹಾ ಸತ್ಯಾಗ್ರಹದ ಶತಮಾನೋತ್ಸವ ಆಚರಿಸಿ ಅಂತೇಳಿ BJP ನಾಯಕರಿಗೆ Congress ಸವಾಲ್ ಹಾಕಿದೆ. ಸಚಿವ Priyank Kharge ಮುಖ್ಯಮಂತ್ರಿ Siddaramaiah ನವರನ್ನ ಸರ್ಕಾರಿ ಆವರಣದಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳನ್ನು ನಿಷೇಧಿಸುವಂತೆ ಒತ್ತಾಯಿಸಿದ ನಂತರ ವಿರೋಧ ಪಕ್ಷ BJP ಮತ್ತು ಆರ್ಎಸ್ಎಸ್ ಬೆಂಬಲಿಗರು ತೀವ್ರ ಟೀಕೆ ಎದುರಿಸುತ್ತಿದ್ದಾರೆ. Congress ಹೈಕಮಾಂಡ್ ಪ್ರಿಯಾಂಕ್ಗೆ ಬೆಂಬಲ ನೀಡಲು ಒಲವು ತೋರಿಸಿದೆ. ಡಿಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಳೆದ ಶುಕ್ರವಾರ ಸಂಜೆ ಈ ವಿಷಯದ ಬಗ್ಗೆ ಚರ್ಚಿಸಲು ಭೇಟಿಯಾಗಿದ್ದರು. ಪಕ್ಷದ ಸದಸ್ಯರು ಈ ವಿಷಯದ ಬಗ್ಗೆ ಪ್ರಿಯಾಂಕ್ಗೆ ಬೆಂಬಲವಾಗಿ ನಿಲ್ಲಬೇಕು ಎಂಬ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಸಂದೇಶವನ್ನ ಖರ್ಗೆ ರವಾನಿಸಿದ್ದಾರೆ ಎನ್ನಲಾಗಿದೆ. Priyank Kharge ಆರ್ಎಸ್ಎಸ್ ಮತ್ತು BJP ಮೇಲೆ ದಾಳಿ ಮಾಡಿದಾಗಲೆಲ್ಲ ಚುನಾವಣೆಯಲ್ಲಿ Congress ದಲಿತ ಐಕಾನ್ ಅಂಬೇಡ್ಕರ್ ಅವರನ್ನ ಸೋಲಿಸಿದೆ. ಈ ವಿಷಯದ ಬಗ್ಗೆ ವಿಧಾನಸಭೆಯ ಒಳಗೆ ಮತ್ತು ಹೊರಗೆ ಎರಡೂ ಕಡೆ ಚರ್ಚೆ ನಡೆಯಿತು. Congress ಅಂಬೇಡ್ಕರ್ ಅವರನ್ನ ಅವಮಾನಿಸಿದೆ ಅಂತೇಳಿ BJP ದಲಿತ ನಾಯಕರು ಆರೋಪಿಸಿದ್ದಾರೆ. ಸದ್ಯ ಪ್ರಿಯಾಂಕ್ ಕಠಿಣ ಸಮಯವನ್ನ ಎದುರಿಸುತ್ತಿರೋದ್ರಿಂದ BJP ಮತ್ತು ಆರ್ಎಸ್ಎಸ್ಗೆ ತಿರುಗೇಟು ನೀಡಲು Congress ತಂತ್ರ ರೂಪಿಸುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿಬರ್ತವೆ. ದಲಿತರು ಮತ್ತು ಹಿಂದುಳಿದ ವರ್ಗಗಳನ್ನ ಆರ್ಎಸ್ಎಸ್ನಿಂದ ದೂರವಿಡಲು ಮತ್ತು BJP ಯ ದಲಿತ ನಾಯಕರನ್ನ ಹಿಮ್ಮೆಟ್ಟಿಸಲು ಪಕ್ಷವು ಅಂಬೇಡ್ಕರ್ ಅವರ ಶತಮಾನೋತ್ಸವವನ್ನು ಕೈಗೆತ್ತಿಕೊಳ್ಳುವಂತೆ ಆಗ್ರಹಿಸಿದೆ.
ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ದಲಿತರು ಮತ್ತು ಮಹಿಳೆಯರ ವಿರುದ್ಧ ಅಸಮಾನತೆಗೆ ಪ್ರೇರೇಪಿಸುವ ಪ್ರಾಚೀನ ಹಿಂದೂ ಪಠ್ಯವಾದ ಮನುಸ್ಮೃತಿ ದಹಿಸುವುದರೊಂದಿಗೆ ಅಂಬೇಡ್ಕರ್ ಶತಮಾನೋತ್ಸವ ಆಚರಿಸಲು ಪಕ್ಷದ ಉನ್ನತ ನಾಯಕರೊಂದಿಗೆ ಚರ್ಚೆ ನಡೆಸಲಾಗುವುದು ಅಂತೇಳಿ Congress ಎಂಎಲ್ಸಿ ರಮೇಶ್ ಬಾಬು ಅವರು ಇತ್ತೀಚೆಗೆ ಖಾಸಗಿ ಸುದ್ದಿ ಸಂಸ್ಥೆಗೆ ತಿಳಿಸಿದ್ರು. Priyank Kharge ಅವರನ್ನ ದಲಿತ ನಾಯಕರೇ ಅಲ್ಲವೆಂದು ಟೀಕಿಸುವ BJP ಹೊಗಳು ಬಟ್ಟ ದಲಿತ ನಾಯಕರು ತಾವು ನಿಜವಾಗಲೂ ದಲಿತ ಸಮುದಾಯದ ನಾಯಕರೆಂಬುದನ್ನು ಸಾಬೀತುಪಡಿಸಲಿ. ಇನ್ನು ಕೆಲವೇ ದಿನಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾರಾಷ್ಟ್ರದಲ್ಲಿ ಸಂಘಟಿಸಿದ ಮಹಾ ಸತ್ಯಾಗ್ರಹದ ಮನುಸ್ಮೃತಿಯನ್ನ ಸುಟ್ಟ ಶತಮಾನೋತ್ಸವದ ಆಚರಣೆಗೆ ತಯಾರಾಗಲು ನಾನು ಇಂತಹ ದಲಿತ ನಾಯಕರಿಗೆ ಒತ್ತಾಯಿಸುತ್ತೇನೆ ಅಂತ ಹೇಳಿದ್ದಾರೆ. ಕೇವಲ ಯಾರನ್ನೋ ಓಲೈಸಲು, ಅವರಿಂದ ಪ್ರಶಂಸೆ ಪತ್ರ ಪಡೆಯಲು ಹೊಗಳಿಕೆ ಮಾಡುವುದನ್ನ ಬಿಟ್ಟು ಅಂಬೇಡ್ಕರ್ ತತ್ವದ ಅನುಯಾಯಿಗಳಾಗಲು BJP ದಲಿತ ನಾಯಕರಿಗೆ ಒತ್ತಾಯ ಮಾಡುತ್ತೇನೆ ಅಂತೇಳಿ ಹೇಳಿದ್ರು. ದೇಶದಲ್ಲಿ ತ್ರಿವರ್ಣ ಧ್ವಜದ ಬದಲು ಭಾಗವತ್ ಧ್ವಜವನ್ನ ಪ್ರತಿಪಾದಿಸಿದ ಸಂಘ ಪರಿವಾರದ ನಾಯಕರು ಮತ್ತು ಸಂವಿಧಾನದ ಬದಲು ಮನುಸ್ಮೃತಿಯನ್ನ ಪ್ರತಿಪಾದಿಸಿದ ಸಂಘ ಪರಿವಾರದ ನಾಯಕರು ಯಾವ ನೈತಿಕತೆಯ ಮೇಲೆ Congress ನಾಯಕರನ್ನ ಟೀಕೆ ಮಾಡುತ್ತಾರೆ? ಇವರು ಬ್ರಿಟಿಷ್ ಸರ್ಕಾರದೊಂದಿಗೆ ಶಾಮೀಲಾಗಿ ದೇಶದಲ್ಲಿ ಜಾತ್ಯತೀತ ರಾಷ್ಟ್ರದ ಅವಶ್ಯಕತೆ ಬೇಡವೆಂದು ಪ್ರತಿಪಾದಿಸಿದಂತಹ ನೀತಿಯನ್ನ ಯಾರೂ ಮರೆಯಲು ಸಾಧ್ಯವಿಲ್ಲ. ಮೊದಲು ಅವರ ನಾಯಕರು ದೇಶದ ಸಮಗ್ರತೆಯ ಬಗ್ಗೆ ಮತ್ತು ದೇಶದ ಸಾರ್ವಭೌಮತೆಯ ಬಗ್ಗೆ ಕಲಿಯಲಿ, ಆನಂತರ Congress ಪಕ್ಷಕ್ಕೆ ಪಾಠ ಹೇಳೋದನ್ನ ಮಾಡಲಿ ಅಂತೇಳಿ ರಮೇಶ್ ಬಾಬು ಹೇಳಿದ್ದಾರೆ. ಹಾಗಾದ್ರೆ ರಾಜ್ಯ BJP ಮತ್ತು JDS ವಿರುದ್ಧ ರಾಜ್ಯ Congress ನಡೆಸಿರೋ ಈ ವಾಗ್ದಾಳಿ ಮತ್ತು ನಡೆಸಲು ಉದ್ದೇಶಿಸಿರೋ Ambedkar Manusmriti ಸುಟ್ಟ ಶತಮಾನೋತ್ಸವದ ಬಗ್ಗೆ ನೀವೇನಂತೀರಾ? BJP ಯ ಹದಿನೇಳು ಮತ್ತು JDSನ ಇಬ್ಬರು ಸಂಸದರು ಕರ್ನಾಟಕದ ಜನರ ಪರ ಕೇಂದ್ರದಲ್ಲಿ ದನಿ ಎತ್ತುತ್ತಿಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.